ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮಂತ್ರಿ ಆದಮೇಲೆ ಒಂದು ಸರ್ವೆನ ಮಾಡಿ ಎಲ್ಲದರಲ್ಲೂ ಏನಾಗಿದೆ ಅಂತೆ, ಜೈನ್ ಸಮಾಜ ಅಂದರೆ ಬರೀ ರಾಜಸ್ಥಾನಿಂದ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಲಕ್ಷ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರ ಗಮನದಲ್ಲಿರೋದು. ನಾನು ಬಂದಾದಮೇಲೆ ಸರ್ವೆ ಮಾಡಿದಾದ್ಮೇಲೆ ಟೋಟಲ್ ಜೈನ್ ಸಮಾಜ ಇಪ್ಪತ್ತು ಲಕ್ಷ ಜೈನ್ ಸಮಾಜ ಇದೆ. ಈ ರಾಜಸ್ಥಾನಿಂದ ಬಂದಿರೋದು ಎಲ್ಲ ಸಿಟಿ ಸರೌಂಡಿಂಗಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜೈನ್ ಸಮಾಜ ಇದೆ. ಬೆಲ್ಗಾಮ್, ಹುಬ್ಳಿ, ಧಾರವಾಡ ಸರೌಂಡಿಂಗಲ್ಲಿ ಅವ್ರು ಕನ್ನಡ ಸ್ಪೀಕಿಂಗ್ ಜೈನ್ ಅಂತಾರೆ, ದಿಗಂಬರ್ ಜೈನ್ ಅಂತಾರೆ ಅವರು. ಅವರು ಕನಿಷ್ಠ ಇಲ್ಲಾಂದ್ರೂ ಒಂದು ಹದಿನೈದು ಲಕ್ಷ ಜನ ಇದ್ದಾರೆ. ಈಗ ಬೆಲ್ಗಾಂ ಕ್ಷೇತ್ರದಲ್ಲೇ ಜಾಸ್ತಿ ಇರೋದು. ಹಾಗಾಗಿ ನನ್ನ ಗಮನದಲ್ಲಿ ಬಂದಾದಮೇಲೆ ನಾನೇ ಮುಖ್ಯಮಂತ್ರಿಗಳಿಗೆ ನಾನು ಆಲ್ರೆಡಿ ಪ್ರಪೋಸಲ್ ಇಟ್ಟಿದ್ದೀನಿ, ನಾನು ಈ ಸಪ್ರೇಟ್ ಇವ್ರು ಬೋರ್ಡ್ ಆಗಬೇಕಂತ.
ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ.
ಆದಷ್ಟು ಬೇಗ ಅದು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನಾವು.
ಓಕೆ, ಅದ್ರ ಜೊತೆ ನಮ್ಮ
ಅಲ್ಲಿ ಅಲ್ಲಿವರೆಗೆ ಹಾಸ್ಟೆಲ್ ಆದ್ರೂ ತೆಗೆಯುವಂಥದ್ದಾಗ್ಲಿ ಅಂತ ಒಂದು
ಮಂತ್ರಿ ಅವರೇ,
ಇಲ್ಲ, ಮಾಡ್ತೀವಿ ಮಾಡ್ತೀವಿ ಸರ್, ಮಾಡ್ತೀವಿ ಸರ್.
ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಹಾಸ್ಟೆಲ್ ಆದ್ರೂ ತೆಗೀರಿ.
ನನ್ನ ಗಮನ
ಅದು ಲೇಟ್ ಆದ್ರೆ ಆಗ್ಲಿ, ಇದ್ದು ನಿಮ್ಮ ಹಣಕಾಸಿನ ವ್ಯವಸ್ಥೆಯಲ್ಲೇನೆ ಒಂದು ಮಾಡುವಂಥದ್ದು ಮಾಡ್ಲಿ.
ಓಕೆ ಹೇಳಿದ್ರಲ್ಲ ಈಗ ಹೇಳು
ನೋಡ್ತೀನಿ.
ಹಾಸ್ಟೆಲ್ ಮಾಡುವಂತ ಹೇಳಿ ಒಂದು ಉತ್ತರ ಕೊಡಿ ಸರ್ ಪ್ಲೀಸ್.
ಆಯ್ತು,
ಹಾಸ್ಟೆಲ್ ಸಂಬಂಧ ಈಗ ಮಂತ್ರಿ ಮತ್ತೇನು ನಮ್ಮ ಬ್ಯಾರಿ ನಿಗಮದ ಏನಾದ್ರು ಆಯ್ತಾ? ಜೈ ನಿಗಮದೊಟ್ಟಿಗೆ ಬ್ಯಾರಿ ನಿಗಮದ ಏನಾದ್ರು ಆಗಿದ್ದ ಚರ್ಚೆ? ಬ್ಯಾರಿ ನಿಗಮ ಅದು ಓಕೆ. ತನ್ವೀರ್
ಬಾಗಲಕೋಟೆ ಜಿಲ್ಲಾದಾಗೂ ಜೈನ ಸಮುದಾಯ ಭಾಳ ಅದ. ನೀವು ಜಿಲ್ಲಾ ಜಿಲ್ಲಾ ಆಟ ಹೇಳ್ಬೇಡ್ರಿ ಇಡೀ.
ಆಯ್ತು
ಹಾ ಹಾ ಹಾ
ಕನ್ನಡ ಸ್ಪೀಕಿಂಗ್ ಜೈನ್ ಇದಾರಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಅವರೆಲ್ಲ ನಮ್ಮ ಜೊತೆ ಮಿಂಗಲ್ ಆಗ್ಬಿಟ್ಟು ನಮ್ಮವರೇ ಅಂತ ತಿಳ್ಕೊಂಡಿದ್ದಾರೆ. ಅವ್ರು ಯಾರೂ ಕನ್ಸಿಡರ್ ಮಾಡಿಲ್ಲ.
ನಮಗ್ ದಿಗಂಬರ್ ಜೈನ್ರು ಹೆಚ್ಚು ನಮ್ಮಲ್ಲಿ, ದಿಗಂಬರ್ ಜೈನ್ರು.
ನಾನು ಬಂದಾದ್ಮೇಲೆ ಸರ್ವೆ ಮಾಡಿ ಟೋಟಲ್ ಇಪ್ಪತ್ತು ಲಕ್ಷ ಇದ್ದಾರೆ ಸರ್. ನಿಮ್ಮಲ್ಲೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ ಇತ್ತಲ್ಲ ಸರ್. ಹಾಗಾಗಿ ಅವ್ರು ಸಪ್ರೇಟ್ ಬೋರ್ಡ್ ಆಗ್ಬೇಕಂತ ನನ್ನ ಗಮನದಲ್ಲಿದೆ.
ಅಧ್ಯಕ್ಷರೇ, ಈಗ
ನಾನು ಆಲ್ರೆಡಿ
ಆಯ್ತು,
ಅಲ್ಪಸಂಖ್ಯೆ
ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ
ಮುಗೀತಲ್ಲ ಹೇಳಿದ್ರಲ್ಲ
ಅಧ್ಯಕ್ಷ ಅವ್ರು ಅವರು ಇದಕ್ಕೆ ಹೇಳ್ತಾ ಇದ್ದೀನಿ,
ಮುಖ್ಯಮಂತ್ರಿ ಪ್ರಪೋಸಲ್ ತಂದಿದ್ದೀನಿ ನಾನು.
ಬೀದರ್ದಲ್ಲೂ ಇದ್ದಾರೆ ಸರ್.
ಅಲ್ಪಸಂಖ್ಯಾತರು ಅಂದ್ರೆ ಬರೇ ಮುಸ್ಲಿಮರು ತಿಳ್ಕೊಂಡ್ಬಿಟ್ಟಾರೆ.
ನೋಡಿ, ಅದೇ
ನೀವು ತಿಳ್ಕೊಂಡಿರೋದು
ಜೈನರನ್ನ ನೆಗ್ಲೆಕ್ಟ್ ಮಾಡ್ಯಾರೆ,
ಇಲ್ಲ ಪ್ರಶ್ನೆ ಇಲ್ಲ ಈಗ ಇಲ್ಲಿ.
ಯತ್ನಾಳ್ ಅವರೇ, ಅಲ್ಪಸಂಖ್ಯಾತರ ಅಂತ ಬರೇ ಮುಸ್ಲಿಂ
ಸಿಖ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಕ್ರಿಶ್ಚಿಯನ್ರನ್ನ ನೆಗ್ಲೆಕ್ಟ್ ಮಾಡ್ಯಾರೆ, ಬೌದ್ಧರನ್ನ ನೆಗ್ಲೆಕ್ಟ್ ಮಾಡ್ಯಾರೆ.
ಎಲ್ಲರಿಗೆ ಅವಕಾಶ ಕೊಟ್ಟಿದ್ದಾರೆ ಬಜೆಟ್ ನಲ್ಲಿ, ಎಲ್ಲರಿಗೂ ಅವಕಾಶ ಇದೆ.
ಇದು ನೋಡಿ.
ಇವರು ಜಮೀರ್ ಅಹ್ಮದ್ ಅವರು
ಯಾರು
ಜಮೀರ್ ಅವರ
ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ ಏನ್ರಿ ಇದು?
ಯಾರ್ ಒಂದ್ ನಿಮಿಷ ಆಯ್ತಪ್ಪ, ನಿಮ್ ಸರ್ಕಾರದಲ್ಲಿ ಯಾರನ್ನ ಇದು ಮಾಡಿದ್ರ ನೀವು?
ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
ಈಗ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ? ಜೈನ್, ಒಂದ್ ನಿಮಿಷ, ನಾವು
ಮಿನಿಸ್ಟರ್ ಅವರೇ,
ಈಗ ಅವ್ರು ಏನ್ ಕೇಳಿದ್ರು?
ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ. ಈಗ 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 ನಿಮ್ಗೆ ಗೊತ್ತಿತ್ತ ಇದು?
ನಾನು ರಾಜಕೀಯ ಮಾಡ್ತಾ ಇಲ್ಲ, ನೀವು ಅಲ್ಪಸಂಖ್ಯಾತ ಅಂದ್ಕೊಳ್ಳೆ ಎಲ್ಲ ಉರ್ದು ಶಾಲಿ, ಎಲ್ಲ ಅಲ್ಪಸಂಖ್ಯಾತ
ಈಗ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನದಿಂದ ಬಂದಿರೋದು ಅಂತ ತಿಳ್ಕೊಂಡಿರೋದು. ನಮ್ಮಲ್ಲೇ
ಯತ್ನಾಳ್ ಅವರೇ,
ಹಾಸ್ಟೆಲ್ಗಳು,
ಕನ್ನಡಿಗರಲ್ಲೂ ಜೈನ್ ಸಮಾಜ ಇದೆ ಅಂತ
ಯತ್ನಾಳ್ ಅವರೇ,
ಜೈನ ಸಮಾಜದ
ನಿಮ್ ಗಮನದಲ್ಲಿ ಇತ್ತ ಅದು?
ಸವದಿ ಅವರೇ,
ಕ್ರಿಶ್ಚಿಯನ್ರು, ಬೌದ್ಧ,
ನಿಮ್ ಗಮನದಲ್ಲಿ ಇತ್ತ?
ಸಿದ್ದು ಸವದಿ ಕೂತ್ಕೊಳ್ಳಿ.
ಸಿಖ. ಅಧ್ಯಕ್ಷರೇ, ಅವರು ಏನ್ ಮಾಡ್ಯಾರ?
ಆಯ್ತು, ಆನಂದ್ ಕೇಸ್ ಆಯ್ತು, ಬಜೆಟ್ ಕರೆಕ್ಟ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ.
ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗೆ.
ಏಯ್ಟ್ ಈಗ ಏಯ್ಟಿ ಇಲ್ಲ, ಏಯ್ಟಿ ಫೈವ್ ಪರ್ಸೆಂಟ್ ಮುಸ್ಲಿಂ ಇದ್ದಾರೆ.
ಆನಂದ್ ಕೇಸ್
ಪಾಪ್ಯುಲೇಷನ್ ಪ್ರಕಾರ ಫೋರ್ಟೀನ್ ಪರ್ಸೆಂಟ್ ಮುಸ್ಲಿಂ ಇರೋದು. Fourteen percent fourteen percent Muslim ಇದ್ದಾರೆ, ಒನ್ ಪರ್ಸೆಂಟ್ ಜೈನ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ, ಸಿಖ್ಸ್ ಇದ್ದಾರೆ, ಎಲ್ಲಾ ಸಮಾಜದವರು ಇದ್ದಾರೆ.
ಆಯ್ತು, Anand case ಆನ್ ಸಂಬಂಧ ಕೂತ್ಕೊಳ್ಳಿ ಈಗ. ಸವದಿ ಅವರೇ ಸಭಾಧ್ಯಕ್ಷರೇ ಕೂತ್ಕೊಳ್ಳಿ.
ಅಂದ್ರೆ ನೀವು ಏಯ್ಟಿ ಪರ್ಸೆಂಟ್ ಅಲ್ಪಸಂಖ್ಯಾತರಿದ್ದಾರೆ.
ಆಯ್ತು, ಮಂತ್ರಿ ಅವರೇ, ಮಂತ್ರಿ ಅವರೇ, ಆನಂದ್ ಕೇಸ್, ಅಧ್ಯಕ್ಷರೇ, ಆನಂದ್.
ಮಾನ್ಯ ಸಭಾಧ್ಯಕ್ಷರೇ.